ಎಷ್ಟು ಕೊಟ್ಟು ತಗೊಂಡ್ರಿ ಇವು? ಎಷ್ಟು ಕೊಟ್ಟು ತಗೊಂಡ್ರಿ ಜೊತೆ? ಇರಿ ಇರಿ ಇರಿ, ಗಾಡಿ ಬರ್ತದೆ.
ಏ ಕಲ್ಲ ಗೊತ್ತಲ್ಲ, ಅಯ್ಯಯ್ಯ, ಈ ಪಕ್ಕದಿಂದ ಇಳಿಸ್ಬೇಡ. ಎತ್ತ ಒಂದು ಯಾಕೆ ಬರ್ನ ಇರಪ್ಪ.
ಬರಲಿ ಬರಲಿ ಬರಲಿ, ಹೋಗಿ ಹೋಗಿ ಹೋಗಿ.
ಬೆನ್ನ ಮೇಲೆ ಹಾಕ್ಯಂಬಕ್ಕ.
ನಾವು ಬಂಗಾರಪೇಟೆ ಹತ್ರ ಸಿದ್ನಳ್ಳಿ ಹೋರಿ ಪಿಳ್ಳಣ್ಣ ಅಂತ. ಸುಮಾರು ಒಂದು 40 ವರ್ಷದಿಂದ ಹೋರಿ ಕಟ್ತೀವಿ ನಾವು. ನಮ್ಮ ತಾತ, ನಮ್ಮಪ್ಪ, ನಾವು ಕಟ್ತಾನೆ ಇದ್ದೀವಿ. ಸುಮಾರಿಂದ ಎರಡು ಜೊತೆ, ಒಂದು ಜೊತೆ, ಎರಡು ಜೊತೆ ಕಟ್ಕೊತಾನೆ ಇರ್ತೀವಿ. ತುಂಬ ಕೆಲಸನೂ ಮಾಡ್ತೀವಿ, ವ್ಯವಸಾಯ ಮಾಡ್ತೀವಿ. ಇದರಲ್ಲಿ ಲಾಭನೂ ಮಾಡಿದ್ವಿ, ಕಳ್ಕೊಂಡು ಇದ್ವಿ. ಅಷ್ಟೇ ಏನು ಇದೇನಾಗಿಲ್ಲ, ಭಾಳ ಎಲ್ಲ ಚೆನ್ನಾಗೇ ಐತೆ. ಈಗ ಇವು ತೊಗೊಂಬಂದು ಒಂದು 8-9 ತಿಂಗಳಾಯಿತು. 2,40,000 ತೊಗೊಂಬಂದ್ವಿ. ಈಗ 3.5 ಹೇಳ್ತಾ ಇದ್ವಿ.
ಎಲ್ಲಿಂದ ತಗೊಂಬಂದ್ರಿ ಇವನ್ನ?
ಇವು ಮಾಗಡಿ ಹತ್ರ ಜಾತ್ರೆಯಲ್ಲಿ ತೊಗೊಂಬಂದಿದ್ದು.
ಇವೆರಡು ಮುಂಚೆನೆ ಕೂಟ ಆಗಿತ್ತಾ? ನೀವು ತಂದ್ಮೇಲೆ ಕೂಟ ಮಾಡಿದ್ದಾ?
ಅವರ ಕೂಟ
ಇಲ್ಲ, ಅವರೇ ಕೂಟ ಮಾಡಿದ್ರು, ನಾವೇನು ಕೂಟ ಮಾಡಿಲ್ಲ, ಎಲ್ಲ ಅವರೇ ಮಾಡಿದರು.
ಉಳುಮೆ ಮಾಡ್ತಾವ ಇವು?
ಉಳುವೆ ಮಾಡ್ತವೆ. 150 ಮೂಟೆ ಆಲೂಗಡ್ಡೆ ಉಣಿದ್ವಿ. ಈಗ ಜಸ್ಟ್ ಒಂದು ತಿಂಗಳ, 1.5 ತಿಂಗಳ ಆಗೈತೆ.
ಇದ್ರ ಜೊತೆಗೆ ಮನೇಲಿ ಎಷ್ಟು ಜೊತೆ ಇದಾವೆ ಇನ್ನು?
ಈ ಜೊತೆಯಲ್ಲಿ ಇನ್ನೊಂದು ಜೊತೆ ಕರ ಐತೆ, ಅಲ್ಲಾಗ್ದಿದ್ದು ಕರ.
ಇನ್ನೂ ಒಂದು
ಹಾಂ ಹಾಂ. ಯಾವ್ಯಾವ ಜಾತ್ರೆಗೆ ಭಾಗವಹಿಸ್ತಾ ಇರ್ತೀರಾ?
ಸರ್, ನಾವು ಘಾಟಿ ಸಪ್ಲಮ್ನ ಇವೆರಡು ಆವಣಿ ಈ ಮೂರು ಜಾತ್ರೆ ಮಾಡ್ತೀವಿ
ಅವನಿ ಹೆಂಗೆ ತಪ್ಪು.
ಎಷ್ಟು ವರ್ಷದಿಂದ ಜಾತ್ರೆಗೆ ಭಾಗವಹಿಸ್ತಾ ಇದ್ದೀರಾ?
ಸರ್. ಒಂದು 40 ವರ್ಷದಿಂದನೂ ಜಾತ್ರೆ ಜಾತ್ರೆನೂ ಹೋಗ್ತೀವಿ.
ನಾವು.
ನಿಮಗೆ Hallikar ಪ್ರೀತಿ ಯಾವಾಗಿಂದ ಬಂದಿದ್ದು?
40 ವರ್ಷದಿಂದನೂ ಹಳ್ಳಿಕಾರನೇ ಮನೆಯಲ್ಲಿರ್ಬೇಕು. ಈಗ ಏನಿಲ್ಲ, ನಮ್ಮ ತಾತ ಅವ್ರ ತಾತ ಅವ್ರ ಕಾಲದಾನಿಂದನೂ Hallikar ಸಾಕ್ತಾನೆ ಇದೀವಿ. ಈ ಹೊಸ್ದಲ್ಲಿ ಏನೂ ಇಲ್ಲ.
ಮನೇಲಿ ಒಂದ್ ಜೊತೆ ಇರಲೇಬೇಕು.
ಹಾಂ, ಮನೆಯಲ್ಲಿ ಒಂದು ಜೊತೆ ಇರಲೇಬೇಕು. ಮಾರಿದ್ರು ಮತ್ತೆ ತರಲೇಬೇಕು.
ಇವಕ್ಕೆ ಮೇವು ಏನೇನು ಕೊಡ್ತೀರಾ? ದಷ್ಟಪುಷ್ಟವಾಗಿದ್ದಾವೆ ಇವು.
ಮಾಮೂಲಿ ಸೆಕ್ಕೆ ಬೂಸ, ರವೆ ಬೂಸ, ಪೂರಿ, ಕಡಲೆ ಒಟ್ಟು ಕೊಡ್ತೀವಿ. ಪಪ್ಪಾಯಿ ಅವು ಕೊಡ್ತೀವಿ, ಬೆಣ್ಣೆ ಕೊಡ್ತೀವಿ.
ಪಪ್ಪಾಯಿ ಬೆಣ್ಣೆ ಕೊಡು.
ಮಾಮೂಲಿ ರಾಗಿ ಹುಲ್ಲು ನೆಲ್ಲುಲ್ಲು ಇದ್ದಿದ್ದೆ ಅವೆಲ್ಲ ಮಾಮೂಲಿ. ಹಸಿ ಮೇವೇನು ಕೊಡಲ್ಲ, ಇಷ್ಟು ತಿಂಡಿ ಕೊಡ್ತೀವಿ.
ಎಷ್ಟಲ್ಲ ಅಂದರೆ ಈಗ ಇವಾಗ?
ಈಗ ಆರಲ್ಲು.
ಯಾರಲ್ಲ.
ಆರಲ್ಲ. ಯಾರಾದರೂ ಕೇಳಿದಾರಾ ಇವಾಗಿಲ್ಲ?
ಅವ್ರು ಕೇಳಿದ್ರು.
ಕೇಳ್ತಾ ಇದ್ದಾರೆ.
ನಿನ್ನೆ ಊರ ಹತ್ರ ಕೇಳಿದರು, ಕೊಡಿಲ್ಲ. 3 ಲಕ್ಷ ಕೇಳಿದರು, ಕೊಡಿಲ್ಲ.
ಕೊಮ್ಮು ಅದು ಶೋಕಿಗೆ ಕೊಟ್ಟಿರ, ಕೊಂಬದೇನು ಪ್ರಾಬ್ಲಮ್ ಏನಿಲ್ಲ
Hallikar ತಳಿ ಉಳಿಲಿಕ್ಕೆ ಬೆಳೀಲಿಕ್ಕೆ ನೀವೇನು ಹೇಳ್ತೀರಾ?
ಸರ್. ಉಳಿಬೇಕಂತ ಮಾಡ್ತಾಯಿದ್ದೀವಿ, ಚೆನ್ನಾಗಿ ಬೆಳೆಸ್ಬೇಕು, ಇನ್ನು ಮುಂದೆ ಡೆವಲಪ್ಮೆಂಟ್ ಆಗ್ಬೇಕು. ಅದು Hallikar ಅನ್ನೋದು ಫೇಮಸ್ ಆಗೈತೆ, ಅದರಿಂದ ಡೆವಲಪ್ಮೆಂಟ್ ಅದನ್ನೇ ಮಾಡ್ಕೊತಾ ಇದ್ದೀವಿ.
ಬೆಣ್ಣೆ ಬೆನ್ನ ಮೇಲೆ ಹಾಕ್ಕೊಂಬಕ್ಕ. ಬೆಣ್ಣೆ ಬೆನ್ನ ಮೇಲೆ ಹಾಕ್ಕೊಂಬಕ್ಕ. ಬೆಣ್ಣೆ ಬೆನ್ನ ಮೇಲೆ ಹಾಕ್ಕೊಂಬಕ್ಕ.